ಸ್ನೇಹಿತರೆ, ವರ್ಷದ ಪ್ರತಿಯೊಂದು ತಿಂಗಳು ಒಂದೊಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸ್ತೀವಿ. ಸಂಕಷ್ಟ ಚತುರ್ಥಿ ದಿನ ಕೆಲವರು ಗಣೇಶನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದರೆ, ಇನ್ನು ಕೆಲವರು ಈ ದಿನ ಗಣೇಶನನ್ನು ಪೂಜಿಸಿ ಉಪವಾಸ ವ್ರತವನ್ನು ಕೂಡ ಮಾಡ್ತಾರೆ. ಈ ದಿನ ಮಾಡುವ ಪೂಜೆ ಪುನಸ್ಕಾರಗಳು, ಉಪವಾಸ ವ್ರತಗಳು ಜೀವನದಲ್ಲಿ ಸಕಲ ಸಂಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ಈ ದಿನ ಗಣೇಶನನ್ನು ಪೂಜಿಸುವುದು ಮಾತ್ರವಲ್ಲ, ಚಂದ್ರದೇವನನ್ನು ಕೂಡ ಪೂಜಿಸುವ ಸಂಪ್ರದಾಯವಿದೆ. ಚಂದ್ರದೇವನನ್ನು ಪೂಜಿಸದೆ ಮಾಡುವ ಪೂಜೆ ಅಪೂರ್ಣ ಅಂತ ಹೇಳಲಾಗಿದೆ. ಸಂಕಷ್ಟ ಚತುರ್ಥಿ ದಿನದಂದು ಉಪವಾಸ ವ್ರತ ಮಾಡುವುದು ಹೆಚ್ಚು ಪ್ರಯೋಜನಕಾರಿ. ಈ ದಿನ ಉಪವಾಸ ವ್ರತ ಮಾಡುವಾಗ ಕೆಲವೊಂದು ಆಹಾರವನ್ನು ಸೇವಿಸುವುದನ್ನು ನಿಷೇಧ ಮಾಡಲಾಗಿದೆ. ಹಾಗಾದರೆ ಯಾವ ಆಹಾರವನ್ನು ತಿನ್ನಬೇಕು, ಚಂದ್ರನಿಗೆ ಹೇಗೆ ನಾವು ಆರ್ಘ್ಯವನ್ನು ಕೊಡಬೇಕು, ಉಪವಾಸ ಮಾಡೋದು ಹೇಗೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸಂಕಷ್ಟ ಚತುರ್ಥಿ ದಿನದಂದು ಉಪವಾಸ ವ್ರತವನ್ನು ಆಚರಿಸೋದ್ರಿಂದ ಗಣೇಶನು ತನ್ನ ಭಕ್ತರ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾನೆ, ಪ್ರಗತಿಯನ್ನು ಯಶಸ್ಸನ್ನು ಸಾಧಿಸಲು ಸಹಾಯವನ್ನು ಮಾಡ್ತಾನೆ. ಸಂಕಷ್ಟ ಚತುರ್ಥಿ ದಿನದಂದು ಉಪವಾಸ ವ್ರತವನ್ನು ಮಾಡುವುದಾದರೂ ಹೇಗೆ ಅನ್ನುವ ಗೊಂದಲಕ್ಕೆ ಉತ್ತರ ಈ ವಿಡಿಯೋ. ಸ್ನೇಹಿತರೆ, ಅನೇಕ ಜನರಿಗೆ ಸಂಕಷ್ಟ ಚತುರ್ಥಿ ಹಬ್ಬದ ದಿನದಂದು ಉಪವಾಸ ವ್ರತ ಮಾಡುವಾಗ ಯಾವ ಆಹಾರವನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಗೊಂದಲವಿರುತ್ತೆ. ಸಂಕಷ್ಟ ಚತುರ್ಥಿ ಉಪವಾಸ ವ್ರತದ ದಿನ ಬಾಳೆಹಣ್ಣು, ದ್ರಾಕ್ಷಿ, ಸೇಬು, ದಾಳಿಂಬೆ, ಕಿತ್ತಳೆ ಸೇರಿದಂತೆ ಇನ್ನಿತರ ಹಣ್ಣುಗಳನ್ನು ಸೇವಿಸಬಹುದು. ಇದರೊಂದಿಗೆ ಹಾಲು, ಮೊಸರು, ಮಜ್ಜಿಗೆ, ಸಾಬುದಾನ, ಪಾಯಸ, ರೊಟ್ಟಿ, ಸಿಹಿಗೆಣಸು, ಕಡಲೆಕಾಯಿ, ಎಳನೀರು ಸೇರಿದಂತೆ ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ಸೇವಿಸಬಹುದು. ಇನ್ನು ಯಾವ ಆಹಾರವನ್ನು ಸೇವಿಸುವಂತಿಲ್ಲ ಅಂದರೆ ಕೆಲವೊಂದು ಆಹಾರಗಳನ್ನು ಈ ದಿನ ಸೇವಿಸಬಾರ್ದು. ನೀವು ರವೆ, ಗೋಧಿ, ದ್ವಿದಳ ಧಾನ್ಯ ಸೇರಿದಂತೆ ಇನ್ನಿತರ ಹಿಟ್ಟುಗಳಿಂದ ತಯಾರಿಸಿದ ಆಹಾರವನ್ನು ಸೇವಿಸಬಾರ್ದು. ಉಪವಾಸದ ಸಮಯದಲ್ಲಿ ಯಾವುದೇ ಆಹಾರ ತಿಂದರೂ ಅದರಲ್ಲಿ ಪುಡಿ ಉಪ್ಪನ್ನು ಸೇವಿಸಬಾರ್ದು, ಕಲ್ಲುಪ್ಪನ್ನು ಮಾತ್ರ ಸೇವಿಸಬೇಕು. ಈ ರೀತಿಯಾಗಿ ಆಹಾರವನ್ನು ಸೇವಿಸಬೇಕು. ಅತಿಯಾದ ಮಸಾಲೆಯುಕ್ತ ಆಹಾರ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವಿಸಬಾರ್ದು. ಮಾಂಸಾಹಾರ, ಮೊಟ್ಟೆ, ಮದ್ಯಪಾನ, ಧೂಮಪಾನದಂತಹ ಅಮಲು ಪದಾರ್ಥಗಳನ್ನು ಕೂಡ ಸೇವನೆ ಮಾಡಬಾರ್ದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ಸಂಕಷ್ಟ ಚತುರ್ಥಿ ವ್ರತವನ್ನು ಪೂರ್ಣಗೊಳಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಕೆಲವರಿಗೆ ಗೊಂದಲಗಳಿರುತ್ತೆ. ಸಂಕಷ್ಟ ಚತುರ್ಥಿ ದಿನದಂದು ಮುಂಚಾನೆ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ, ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಇಡಿ. ಬಳಿಕ ಕೈಯಲ್ಲಿ ಸ್ವಲ್ಪ ನೀರು ಮತ್ತು ಹೂವನ್ನು ತೆಗೆದುಕೊಂಡು ಗಣೇಶನ ಮುಂದೆ ನಿಂತು ಉಪವಾಸ ವ್ರತ ಮಾಡುವುದಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಗಣಪತಿ ಪೂಜೆಯನ್ನು ಮಾಡುವಾಗ ಓಂ ಗಂ ಗಣಪತಿ ನಮಃ ಅಥವಾ ಓಂ ಬಾಲಚಂದ್ರಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಈ ದಿನ ಶಾಂತಿಯಿಂದ ಗಣೇಶನನ್ನೇ ಸ್ಮರಿಸುತ್ತಾ ದಿನವನ್ನು ಕಳೆಯಬೇಕು. ಸಂಜೆ ಚಂದ್ರೋದಯದ ಸಮಯದಲ್ಲಿ ಮತ್ತೊಮ್ಮೆ ಗಣೇಶನನ್ನು ಪೂಜಿಸಿ ಚಂದ್ರನಿಗೆ ಆರ್ಘ್ಯವನ್ನು ನೀಡಿ. ಇನ್ನು ಚಂದ್ರನಿಗೆ ಆರ್ಘ್ಯವನ್ನು ನೀಡುವುದು ಹೇಗೆ ಅನ್ನೋದು, ಸಂಕಷ್ಟ ಚತುರ್ಥಿಯ ದಿನದಂದು ಚಂದ್ರ ಉದಯಿಸ್ ಉದಯಿಸುವ ಸಮಯದಲ್ಲೇ ಮನೆಯ ಮೇಲ್ಛಾವಣಿ ಮೇಲೆ ಅಥವಾ ತೆರೆದ ಬಾನಿನ ಕೆಳಗೆ ನಿಂತು ಶುದ್ಧವಾದ ನೀರು, ಹಸಿ ಹಾಲು ಹಾಗೂ ಬಿಳಿ ಬಣ್ಣದ ಹೂವು, ಅಕ್ಷತೆ ಈ ಎಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ಆಯಾ ಊರಿಗೆ ತಕ್ಕಂತೆ ಚಂದ್ರೋದಯದ ಸಮಯ ಭಿನ್ನವಾಗಿರುತ್ತೆ. ಅಂತಹ ಸಮಯದಲ್ಲಿ ನಿಮ್ಮ ನಗರಕ್ಕೆ ಅನುಗುಣವಾಗಿ ಆಯಾ ಸಮಯದಲ್ಲೇ ದೇವರಿಗೆ ಆರ್ಘ್ಯವನ್ನು ಅರ್ಪಿಸಿ. ಈ ಸಮಯದಲ್ಲಿ ಚಂದ್ರದೇವನಿಗೆ ಓಂ ಚಂದ್ರಾಯ ನಮಃ ಅಥವಾ ಓಂ ಸೋಮಾಯ ನಮಃ ಎನ್ನುವ ಮಂತ್ರವನ್ನು ಹೇಳಿ. ಗಣೇಶ ಚತುರ್ಥಿ ದಿನದಂದು ನಾವು ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬಾರದು. ಸಂಕಷ್ಟ ಚತುರ್ಥಿಯ ದಿನದಂದು ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸಿದ ನಂತರವೇ ಉಪವಾಸ ವ್ರತವನ್ನು ತ್ಯಜಿಸಬೇಕು. ಈ ಸಮಯದಲ್ಲಿ ನೀವು ಗಣೇಶನಿಗೆ ಪೂಜೆಯಲ್ಲಿ ಅರ್ಪಿಸಿದ ನೈವೇದ್ಯವನ್ನೇ ಪ್ರಸಾದವಾಗಿ ತೆಗೆದುಕೊಳ್ಳುವ ಮೂಲಕ ವ್ರತವನ್ನು ತ್ಯಜಿಸಬೇಕು. ಸಂಕಷ್ಟ ಚತುರ್ಥಿ ವ್ರತದ ಉಪವಾಸವನ್ನು ಸಾತ್ವಿಕ ಆಹಾರ ಸೇವನೆಯೊಂದಿಗೆ ತ್ಯಜಿಸಬೇಕು. ನೀವು ಸಂಕಷ್ಟ ಚತುರ್ಥಿ ಉಪವಾಸ ವ್ರತವನ್ನು ಆಚರಿಸ್ತಾ ಇದ್ದರೆ ಆ ದಿನ ನಿರ್ಗತಿಕರಿಗೆ, ಬಡವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಈ ರೀತಿಯಾಗಿ ಉಪವಾಸ ವ್ರತವನ್ನು ಹಿಡಿದು ತ್ಯಜಿಸೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗಳು ಪರಿಹಾರವಾಗುತ್ತವೆ ಅನ್ನುತ್ತಾ ಹೇಳುತ್ತೆ ಶಾಸ್ತ್ರ. ಸ್ನೇಹಿತರೆ, ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲವಾದಲ್ಲಿ ಮಾತ್ರ ಉಪವಾಸವನ್ನು ಮಾಡಿ. ಈ ದಿನಗಳಲ್ಲಿ ಹಲವರಿಗೆ ಹಲವು ರೀತಿಯ ಕಾಯಿಲೆಗಳು ಇರುತ್ತವೆ. ಹಾಗಾಗಿ ಎಲ್ಲರೂ ಉಪವಾಸ ಮಾಡಿ ಮಾಡಬೇಕೆನ್ನುವ ಪದ್ಧತಿ ಏನಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಎಲ್ಲರಿಗೂ ಕೃಷ್ಣ ಪಿಂಗಳ ಮಹಾಗಣಪತಿಯ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.